ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ನೋಡಲಿರುವ ಸಿನಿಮಾ ವಿದುತ್ಯರ್ ಪಾರ್ಟ್ ಎರಡು. ಈ ಸಿನಿಮಾದ ಕಥೆ ಏನು ಅಂತ ಸೆನ್ಸಾರ್. ಕೊನೆಗೆ ಆ ಬಾತುಕೋಳಿ ಏನಾಯಿತು ಅನ್ನೋದು ವಿಮೋಚನೆಯ ಭಾಗ ಎರಡು. ಭಾಗಶಃ ಒಂದು ಸೂರಿ ಮುಖ್ಯ ಪಾತ್ರದಲ್ಲಿ ವಿಜಯ್ ಸೇತುಪತಿ ಬಂದು ಹೋಗುತ್ತಾರೆ. ಸೇತುಪತಿ ವಿಜಯ್ ಕೂಡ ಮುಖ್ಯ ಪಾತ್ರದಲ್ಲಿ ನಟಿಸುತ್ತಾರೆ ಮತ್ತು ಸೂರ್ಯ ಬರುತ್ತಾರೆ ಮತ್ತು ಹೋಗುತ್ತಾರೆ. ಒಂದು ಪಾಮ್ ಸೀನ್ ತುಂಬಾ ಚೆನ್ನಾಗಿತ್ತು. ಕಾಡಿನಲ್ಲಿ ಫೈಟ್ ಸೀನ್ ಕೂಡ ಚೆನ್ನಾಗಿತ್ತು. ಕ್ಲೈಮ್ಯಾಕ್ಸ್ ಹೆಚ್ಚು ಭಯಂಕರವಾದ ಕೆಲಸ ಮಾಡಿದ್ದಾರೆ. ವಿಜಯ್ ಸೇತುಪತಿ ತಮ್ಮ ಪಾತ್ರಕ್ಕೆ ಹೊಂದುವ ಒಡೆಯರ್ ಪಾತ್ರದಲ್ಲಿ ಜೀವಿಸಿದ್ದಾರೆ. ಪಾಲೀಸ್ ಇಂಟ್ರಡಕ್ಷನ್ ಮಾಡುವಾಗ ಕಾಲು ಚಾಚಿ ಮಾತನಾಡುತ್ತಾ ಎನಾಸೆ ಮೈಥಿಲಿ ಹಾಡಿಗೆ ಡ್ಯಾನ್ಸ್ ಮಾಡುತ್ತಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಚಿತ್ರದ ನಂತರ ವಿಜಯ್ ಈ ಚಿತ್ರದಲ್ಲೂ ತಮ್ಮ ಅಭಿನಯವನ್ನು ಸಾಬೀತುಪಡಿಸಿದ್ದಾರೆ ಸೇತುಪತಿ. ಮಂಜು ವಾರಿಯರ್ ತಮಗೆ ಕೊಟ್ಟ ಪಾತ್ರದಲ್ಲಿ ಅತ್ಯುತ್ತಮವಾಗಿ ನಟಿಸಿದ್ದಾರೆ. ಅದರಲ್ಲೂ ಕ್ಲೈಮ್ಯಾಕ್ಸ್ನಲ್ಲಿ ವಿಜಯ್ ಸೇತುಪತಿ ಜೊತೆ ಮಾತನಾಡುವ ದೃಶ್ಯ ತುಂಬಾ ಚೆನ್ನಾಗಿತ್ತು. ಸಂಗೀತ, ಧ್ವನಿ ತಂತ್ರಜ್ಞರು ಎಲ್ಲಾ ಎಫೆಕ್ಟ್ಗಳನ್ನು ಚೆನ್ನಾಗಿ ನೀಡಿದ್ದಾರೆ. ಇಡೀ ಹೋರಾಟದ ದೃಶ್ಯವು ಪ್ರತಿ ಹೆಜ್ಜೆಗೂ ಗುಡುಗುದಂತೆ ಇತ್ತು. ಅವರು ಸಿಡಿಸಲು ಸ್ವತಂತ್ರರಾಗಿದ್ದರು. ಇಡೀ ಹೋರಾಟದ ದೃಶ್ಯವು ಪ್ರತಿ ಹೆಜ್ಜೆಗೂ ಗುಡುಗುದಂತೆ ಇತ್ತು. ಅವರು ಸಿಡಿಸಲು ಸ್ವತಂತ್ರರಾಗಿದ್ದರು.